Praise the Lord. ಪ್ರಿಯರೇ, ಸುಂದರವಾದಂತಹ ಕ್ಷಣ, ಅಮೂಲ್ಯವಾದಂತಹ ಕ್ಷಣ. ದೇವರ ಪ್ರತಿನಿಧಿಗಳಾಗಿ ಈ ಬೆಳಗಿನ ಜಾವದಲ್ಲಿ ದೇವರನ್ನ ಈ 1.5 ಗಂಟೆಗಳ ಕಾಲ ಆರಾಧಿಸಿ, ಸ್ತುತಿಸಿ, ಮಹಿಮೆಪಡಿಸಿ, ಪ್ರಾರ್ಥನಾ ಸಹಾಯವನ್ನು ಕೇಳಿಕೊಂಡವರಿಗಾಗಿ ಪ್ರಾರ್ಥಿಸುವಂತಹ ಭಾಗ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಿಯರೇ, ಈ ಚಿಂತನೆಯ ಈ ಬೆಳಗಿನ ಜಾವ ನಮ್ಮನ್ನು ದೇವರತ್ತ ಸೆಳೆಯುವಂತಹ ಒಂದು ಜಾವವಾಗಿದೆ. ನಾವು ಈ ಬೆಳಗಿನ ಜಾವದಲ್ಲಿ, ಸುಪ್ರಭಾತದಲ್ಲಿ, ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಕುಳಿತು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಈಗ ಎಷ್ಟೋ ಜನ, ಮಿಲಿಯಾಂತರ ಜನ ಈ ಲೋಕದಲ್ಲಿ ಸುಪ್ರಭಾತದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ದೇವರನ್ನು ಆರಾಧಿಸಿ, ಸ್ತುತಿಸಿ, ಮಹಿಮೆ ಪಡಿಸುತ್ತಾ ಇದ್ದಾರೆ. ಕೆಲವರು 1 ಗಂಟೆಗೆ ಏಳುತ್ತಾರೆ, ಕೆಲವರು 3 ಗಂಟೆಗೆ ಏಳುತ್ತಾರೆ, ಕೆಲವರು 4 ಗಂಟೆಗೆ ಏಳುತ್ತಾರೆ, ಕೆಲವರು 5 ಗಂಟೆಗೆ ಏಳುತ್ತಾರೆ, ಕೆಲವರು 6 ಗಂಟೆಗೆ ಏಳುತ್ತಾರೆ. ಹೀಗೆ ಹಲವಾರು ಜನರು ಹಲವಾರು ವಿಧದಲ್ಲಿ ದೇವರೊಂದಿಗೆ ಸಂಬಂಧವನ್ನು ಬೆಳೆಸಿಕೊಳ್ಳುವಂತಹ ದಿನಗಳಾಗಿದೆ ಪ್ರತಿ ದಿನಗಳು. ಹಾಗೆ ಈ ಸ್ವರ್ಗೀಯ ಯಾತ್ರೆಯ ಮಧ್ಯಸ್ಥ ಪ್ರಾರ್ಥನೆಯಲ್ಲಿ ಸಹ ಈ ದಿನಗಳು 5 ಗಂಟೆಯಿಂದ ಈ 6:30 ಗಂಟೆಗಳವರೆಗೆ ದೇವರ ಸಾಮ್ರಾಜ್ಯವನ್ನು ಧ್ಯಾನಿಸುತ್ತಾ ಪ್ರಾರ್ಥಿಸುವ ಸಮಯವಾಗಿದೆ. ಪ್ರಿಯರೇ, ನಾವು ದಿನಂಪ್ರತಿ ಪ್ರಾರ್ಥಿಸುತ್ತಾ ಇದ್ದೇವೆ. ಪವಿತ್ರಾತ್ಮರು ನಮಗೆ ಪ್ರಾರ್ಥಿಸಲು ಪ್ರೇರಣೆಯನ್ನು ಕೊಡುತ್ತಾರೆ. ಸೈತಾನನು ಆ ಪ್ರಾರ್ಥನೆಯನ್ನ ತಡೆ ಮಾಡಲು ಯತ್ನಿಸುತ್ತಾನೆ. ದೇವರೊಂದಿಗೆ ನಾವು ಬೆರೆತು ಹೋಗಲು ಸೈತಾನನು ಬಿಡುವುದಿಲ್ಲ. ನೋಡಿ, ಹೆಚ್ಚಾಗಿ ಪ್ರಾರ್ಥಿಸಿ ಪ್ರಾರ್ಥಿಸಿ ಬರುವಾಗ ಅನೇಕ ಶೋಧನೆಗಳು, ಅನೇಕ ಹೋರಾಟಗಳನ್ನು ಹಲವಾರು ಜನರ ಜೀವಿತದಲ್ಲಿ ನಾವು ನೋಡುತ್ತೇವೆ ಹಾಗೂ ನಿಮ್ಮ ಜೀವಿತದಲ್ಲಿ ಸಹ ನೋಡುತ್ತೇವೆ. ಎಷ್ಟು ಜನರು ಪ್ರಾರ್ಥನೆ ಮಾಡುವವರು ಪ್ರಾರ್ಥನೆಯನ್ನು ಬಿಟ್ಟು ಬಿಡುತ್ತಾರೆ. ಬಲಿಪೂಜೆಗೆ ಹೋಗುವವರು ಬಲಿಪೂಜೆಯನ್ನು ಬಿಟ್ಟು ಬಿಡುತ್ತಾರೆ. ದೈನಂದಿನ ಬದುಕಿನಲ್ಲಿ ದೇವರನ್ನು ಆರಾಧಿಸಿ ದೇವರ ವಾಕ್ಯವನ್ನು ಪಠಿಸುವವರು ಅದನ್ನು ಬಿಟ್ಟು ಬಿಡುತ್ತಾರೆ. ನಿರಾಶ್ರಿತರಾಗುತ್ತಾರೆ, ತಬ್ಬಲಿಗಳಂತಾಗಿ ಹೋಗುತ್ತಾರೆ. ಏನು ಕಾರಣ? ಏನು ಕಾರಣ ಪ್ರಿಯರೇ? ಕಾರಣ ಒಂದೇ, ಸೈತಾನನು ನಮ್ಮೊಳಗಿರುವಂತಹ ವಿಶ್ವಾಸವನ್ನ ಕೀಳುತ್ತಾನೆ. ಬಿತ್ತುವವನ ಸಾಮರ್ಥ್ಯನ ಪ್ರಭು ಯೇಸು ಹೇಳುವಾಗ ನಾವು ನೋಡುತ್ತೇವೆ, ಒಳ್ಳೆಯ ನೆಲದಲ್ಲಿ ಬಿದ್ದ ಬೀಜಗಳು ಮಾತ್ರ 30ರಷ್ಟು, 60ರಷ್ಟು, 90ರಷ್ಟು ಫಲ ಕೊಡುವುದನ್ನ. ಆದರೆ ಬಿತ್ತನೆ ಕಾಳುಗಳು ರಸ್ತೆಯ ಬದಿಯಲ್ಲಿ ಬೀಳುವಾಗ ಹಕ್ಕಿಗಳು ಹಾರಿ ಬಂದು ಅವುಗಳನ್ನು ತಿಂದು ಬಿಡುತ್ತದೆ. ಬಂಡೆ ಕಲ್ಲುಗಳ ಮಧ್ಯೆ ಬೀಳುವಾಗ ಅದು ಸಹ ಪಕ್ಷಿಗಳ ಪಾಲಾಗುತ್ತದೆ.
ಕಲ್ಲು ಮುಳ್ಳುಗಳ ಬದಿಯಲ್ಲಿ ಬೀಳುವಾಗ ಅದು ಬೆಳೆದು ಬಂದು ಕೊನೆಗೆ ಸಮಸ್ಯೆ ಹೋರಾಟಗಳ ನಿಮಿತ್ತವಾಗಿ ಅವುಗಳು ಕುಗ್ಗಿ ಹೋಗುತ್ತದೆ, ಸತ್ತು ಹೋಗುತ್ತದೆ. ಹೀಗೆ ಆಗಿದೆ ಪ್ರಿಯರೇ ನಮ್ಮ ಜೀವಿತದ ವಿಶ್ವಾಸಭರಿತ ಪ್ರಾರ್ಥನೆ. ಪ್ರಿಯರೇ, ನಾವು ಪ್ರಾರ್ಥಿಸುವಾಗ ನಮ್ಮ ಪ್ರಾರ್ಥನೆಯನ್ನು ಅಡಚಣೆ ಮಾಡಲು ನಮ್ಮ ಮುಂದೆ ನಿದ್ರೆ, ಆಲಸ್ಯ, ಹೋರಾಟ, ಮನೆಯ ಸಮಸ್ಯೆಗಳು, ಗಂಡನ ಸಮಸ್ಯೆ, ಹೆಂಡತಿಯ ಸಮಸ್ಯೆ, ಮಕ್ಕಳ ಸಮಸ್ಯೆ, ಸಾಲದ ಸಮಸ್ಯೆ, ಹೀಗೆ ಎಲ್ಲಾ ಚಿಂತನೆಗಳು ಪ್ರಾರ್ಥಿಸುವಾಗ ಬರುವುದನ್ನು ನಾವು ನೋಡುತ್ತೇವೆ. ಈ ಚಿಂತನೆಗಳು ಬರುವಾಗ ನಮಗೆ ಪ್ರಾರ್ಥನೆ ಮಾಡಲಾಗುವುದಿಲ್ಲ. ಈ ಚಿಂತನೆಗಳು ನಮಗೆ ಬರುವಾಗ ನಮಗೆ ಸ್ತುತಿಸಲು ಸಹ ಆಗುವುದಿಲ್ಲ. ಒಂದು ಗಂಟೆ ಇಲ್ಲ, ಒಂದು ನಿಮಿಷ ನಮಗೆ ಪ್ರಾರ್ಥನೆ ಮಾಡಲು ಸಹ ಸಾಧ್ಯವಾಗುವುದಿಲ್ಲ. ಏನು ಕಾರಣ ಪ್ರಿಯರೇ? ಕಾರಣವಿಷ್ಟೇ, ಸೈತಾನನು ನಮ್ಮ ಮೇಲೆ ಬಲೆ ಬೀಸಿ ನಮ್ಮಲ್ಲಿರುವಂತಹ ವಿಶ್ವಾಸವನ್ನು ಕದಡುತ್ತಾನೆ. ಶತ್ರುವಾದ ಸೈತಾನನು ನಮ್ಮನ್ನು ನಮ್ಮ ಪ್ರಾರ್ಥನಾ ಜೀವಿತದಿಂದ ಬೇರ್ಪಡಿಸುತ್ತಾನೆ. ನಮ್ಮ ಮುಂದೆ ಪ್ರಾರ್ಥನೆ ಮಾಡುವಂತಹ ಪ್ರಾರ್ಥನೆ ವ್ಯಕ್ತಿಗಳನ್ನು ಮುಂದೆ ತಂದು, ಅಥವಾ ಯಾಜಕರುಗಳನ್ನು ಮುಂದೆ ತಂದು, ಪ್ರಾರ್ಥಿಸುವವರನ್ನ ಮುಂದೆ ತಂದು, ಅವರ ಬಲಹೀನತೆಗಳನ್ನು ಮುಂದೆ ತಂದು, ಅವರ ಕೊರತೆಗಳನ್ನು ಮುಂದೆ ತಂದು ಆ ಪ್ರಾರ್ಥನೆಯಿಂದ ನಾವು ದೂರ ಆಗುವಂತೆ ಮಾಡುತ್ತಾನೆ. ದೇವರಿಗೂ ನಮಗೂ ಇರುವ ಸಂಬಂಧವನ್ನ ದೂರ ಮಾಡುತ್ತಾನೆ. ಪ್ರಿಯ ಸಹೋದರನೇ, ಸಹೋದರಿ, ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಈ ಚಿಂತನೆ ಅತಿ ಶ್ರೇಷ್ಠವಾದದ್ದು. ಪ್ರಾರ್ಥನೆ ಎಂಬುದು ನನಗೂ ದೇವರಿಗಿರುವಂತಹ ಒಂದು ಸಂಬಂಧ. ಆ ಸಂಬಂಧವನ್ನು ನಾಶ ಮಾಡುವುದೇ ಸೈತಾನನ ಕುತಂತ್ರ. ಕೀರ್ತನೆಗಾರ ಹೇಳುತ್ತಾನೆ, 59ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಹೇಳಿಕೊಳ್ಳುತ್ತಾನೆ, ಶತ್ರುಗಳಿಂದ ದೇವ ತಪ್ಪಿಸು, ಎದುರಾಳಿಗಳಿಂದೆನ್ನ ರಕ್ಷಿಸು. ಒಂದು ಕಡೆ ಮನುಷ್ಯನಾಗಿರುವ ಶತ್ರು, ಇನ್ನೊಂದು ಕಡೆ ಸೈತಾನನಾಗಿರುವ ಶತ್ರು. ಒಂದು ಕಡೆ ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವ ಮನುಷ್ಯ, ಇನ್ನೊಂದು ಕಡೆ ಎದುರಾಳಿಯಾಗಿ ನನ್ನ ಮುಂದೆ ಬರುವಂತಹ ಸೈತಾನ. ಪ್ರಿಯರೇ, ಈ ಒಂದು ಹೋರಾಟಗಳನ್ನು ನಾವು ಈ ಲೋಕದಲ್ಲಿ ಜಯಿಸಬೇಕು. ಶತ್ರು ಎಂದೇಳುವಾಗ ನಮ್ಮ ಜೀವಿತದಲ್ಲಿ ಬರುವುದು, ನಾವು ಆಲೋಚನೆ ಮಾಡುವುದು, ನಮ್ಮ ಮುಂದೆ ಇರುವಂತಹ ವ್ಯಕ್ತಿಗಳು, ನಮಗೆ ಕೆಡುಕನ್ನು ಮಾಡುವವರು, ಜಗಳ ಮಾಡುವವರು, ನಮ್ಮನ್ನು ಶಪಿಸುವವರು, ಬೈಯುವವರು, ನಿಂದಿಸುವವರು, ದೂಷಿಸುವವರು ಎಂಬುದಾಗಿ ತಿಳಿಯುತ್ತೇವೆ. ಖಂಡಿತವಾಗಿ ಅಲ್ಲ. ಅವರು ನಮ್ಮ ಶತ್ರುಗಳಲ್ಲ, ನಮ್ಮ ಮಿತ್ರರು. ಚಿಂತಿಸು ನನ್ನ ಸಹೋದರ ಸಹೋದರಿ, ಅವರು ನಿನ್ನ ಮಿತ್ರರು. ಅವರು ನಿನ್ನ ಮುಂದೆ ನಿನ್ನನ್ನು ಹಿಂಸಿಸಿ, ಬಾಧಿಸಿ, ವೇದನೆಗೆ ಒಳಪಡುವಾಗ ನೀನು ಅವರಿಗಾಗಿ ಪ್ರಾರ್ಥಿಸುವಾಗ ಅಥವಾ ನೀನು ಪ್ರಾರ್ಥಿಸುವಾಗ ನಿನ್ನ ವಿಶ್ವಾಸ ಇನ್ನೂ ಬಲಪಡುತ್ತದೆ. ನೀನು ದೇವರೊಂದಿಗೆ ಇನ್ನೂ ಹೆಚ್ಚೆಚ್ಚಾಗಿ ಬೆಳೆಯಲು, ದೇವರೊಂದಿಗೆ ಸಂಬಂಧವನ್ನು ಬೆಳೆಸಲು ಕಾರಣವಾಗುತ್ತದೆ.
ಹೌದು, ನಿನ್ನನ್ನು ಉಪದ್ರವಿಸುವವರ ಮುಖಾಂತರವಾಗಿ ನೀನು ಪ್ರಾರ್ಥನೆ ಹೆಚ್ಚುತ್ತೀಯ. ನಿನ್ನ ಪ್ರಾರ್ಥನೆಗಳು ಹೆಚ್ಚಾಗುತ್ತದೆ, ದೇವರೊಂದಿಗೆ ಸಂಬಂಧ ಹೆಚ್ಚಾಗುತ್ತದೆ. ದೇವಾ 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 ಎಂದು ದೇವರನ್ನು ನೋಡುವ ಭಾಗ್ಯ ನಮ್ಮದಾಗುತ್ತದೆ. ಆದರೆ ಶತ್ರುವಾದ ಸೈತಾನನು ಬರುವಾಗ ನಾವು ದೇವಾ ಎಂದು ಕರೆಯುವ ಪದವು, ಯೇಸು ಎಂಬ ಕರೆಯುವ ಪದವು, ದೇವ ಸ್ತೋತ್ರ ಎಂದು ಹೇಳುವ ಪದಗಳು ನಮ್ಮಿಂದ ನಿಂತು ಹೋಗುತ್ತದೆ. ನಮ್ಮಿಂದ ಪ್ರಾರ್ಥನೆ ಮಾಡಲಾಗುವುದಿಲ್ಲ. ಏನೋ ಪ್ರಾರ್ಥಿಸಬೇಕು ಎಂಬ ವಾಡಿಕೆಯಲ್ಲಿ ಎಲ್ಲೋ ಒಂದು 5 ನಿಮಿಷ ಪ್ರಾರ್ಥಿಸಬಹುದು. ಆದರೂ ಸಹ ಹೃದಯವೆಲ್ಲವೂ ಇರುತ್ತದೆ, ಮನಸ್ಸೆಲ್ಲೋ ಇರುತ್ತದೆ, ಚಿಂತನೆಯಲ್ಲೂ ಇರುತ್ತದೆ, ಬಾಯಿಯಲ್ಲಿ ಪದಗಳು ಮಾತ್ರ ಉಳಿಯುತ್ತದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಶತ್ರುವಾದ ಸೈತಾನನಿಂದ ನಾವು ರಕ್ಷಣೆಯನ್ನು ಹೊಂದಬೇಕು. ಎದುರಾಳಿಯಾಗಿರುವಂತಹ ನಮ್ಮ ಹೋರಾಟವನ್ನು ತರುವ ಶೋಧನೆಗಳನ್ನು ಜಯಿಸಲು ನಾವು ಸಿದ್ಧರಾಗಬೇಕು. ಇದಕ್ಕಾಗಿಯೇ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, 59ನೇ ಅಧ್ಯಾಯ 1ನೇ ವಾಕ್ಯ, ಶತ್ರುಗಳಿಂದ ದೇವ ತಪ್ಪಿಸು, ಎದುರಾಳಿಗಳಿಂದ ರಕ್ಷಿಸು. ಶತ್ರುಗಳಿಂದ ದೇವ ತಪ್ಪಿಸು, ಎದುರಾಳಿಗಳಿಂದ ಅದನ್ನು ರಕ್ಷಿಸು. ಪ್ರಭುವಿನ ವಾಕ್ಯ.
ದೇವರಿಗೆ
ಕೀರ್ತನೆಗಳು 59 ವಾಕ್ಯ 1. ಶತ್ರುಗಳಿಂದ ದೇವ ತಪ್ಪಿಸು, ಎದುರಾಳಿಗಳಿಂದನ್ನ ರಕ್ಷಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 59 ವಾಕ್ಯ 1. ಶತ್ರುಗಳಿಂದ ದೇವ ತಪ್ಪಿಸು, ಎದುರಾಳಿಗಳಿಂದ ಎನ್ನನ್ನು ರಕ್ಷಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 59ನೇ ಅಧ್ಯಾಯ 1ನೇ ವಾಕ್ಯ. ಶತ್ರುಗಳಿಂದ ದೇವ ತಪ್ಪಿಸು, ಎದುರಾಳಿಯಿಂದ ನನ್ನನ್ನು ರಕ್ಷಿಸು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 59ನೇ ಅಧ್ಯಾಯ 1ನೇ ವಾಕ್ಯ. ಶತ್ರುಗಳಿಂದ ದೇವ ತಪ್ಪಿಸು, ಎದುರಾಳಿಗಳಿಂದನ್ನ ರಕ್ಷಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 59 ವಾಕ್ಯ 1. ಶತ್ರುಗಳಿಂದ ದೇವ ತಪ್ಪಿಸು, ಎದುರಾಳಿಗಳಿಂದ ರಕ್ಷಿಸು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಬೆಳಗಿನ ಜಾವದಲ್ಲಿ ಇಡೀ ವಿಶ್ವದಲ್ಲಿರುವಂತಹ ಎಲ್ಲ ಮಕ್ಕಳಿಗಾಗಿ ಪ್ರಾರ್ಥನಾ ಸಹಾಯ ಕೇಳುತ್ತಿರುವಂತಹ ಎಲ್ಲರಿಗಾಗಿ ನಾವು ಪ್ರಾರ್ಥಿಸುವಂತ ಕರೆ ಕೊಟ್ಟಿದ್ದೆ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಬೆಳಗಿನ ಜಾವದಲ್ಲಿ ಈ ಚಿಂತನೆಯ ಮೂಲಕವಾಗಿ ನಮ್ಮ ಮುಂದೆ ಬರುವಂತಹ ಶೋಧಕನಾದ ಸೈತಾನನನ್ನು ಎದುರಿಸಿ ಗೆಲ್ಲುವ ಶಕ್ತಿಯನ್ನು ಕೊಡಿರಿ.
ಹೌದು ಸ್ವಾಮಿ ದೇವ, ದಾವೀದನು ಗೋಲಿಯಾತನನ್ನು ಉರುಳಿಸಿದಂತೆ ನಮ್ಮ ಪ್ರಾರ್ಥನಾ ಶಕ್ತಿಯಿಂದ ಸ್ವಾಮಿ, ನಮ್ಮ ಮುಂದೆ ಬರುವಂತಹ ಸೈತಾನ ಶೋಧನೆಗಳನ್ನ ನಾವು ಉರುಳಿಸುವಂತೆ ಮಾಡಿರಿ ರಾಜ. ಎದುರಾಳಿಯನ್ನು ಜಯಿಸುವ ಶಕ್ತಿಯನ್ನು ಕೊಡಿರಿ ರಾಜ, ಜ್ಞಾನ ವಿವೇಕವನ್ನು ಕೊಡಿರಿ ರಾಜ. ಹಾಗೂ ಈ ಲೌಕಿಕವಾಗಿ, ಪ್ರಾಪಂಚಿಕವಾಗಿ, ದೈಹಿಕವಾಗಿ ನಮ್ಮ ಮುಂದೆ ಬರುವಂತಹ ಶೋಧನೆಗಳನ್ನ, ಶೋಧಕವನ್ನ, ಪ್ರಚೋದನೆಗಳನ್ನ ನಮ್ಮಿಂದ ತೆಗೆದುಹಾಕಿರಿ ರಾಜ. ಯೇಸುವೇ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ಒಳಗಾಗುತ್ತಿರುವಂತಹ ಎಲ್ಲ ಮಕ್ಕಳ ಜೀವಿತ, ಇವರ ಕುಟುಂಬ, ಇವರ ಬಾಳ ಸಂಗಾತಿ, ಪತಿ ಪತ್ನಿ, ಮಕ್ಕಳು, ಹೆತ್ತವರನ್ನು ಆಶೀರ್ವದಿಸಿರಿ. ಇವರ ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು ಆಶೀರ್ವದಿಸಿರಿ. ಇವರನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚುವವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ಮೇಲೆ, ಇವರ ಕುಟುಂಬದ ಮೇಲೆ ಕರುಣೆ ತೋರಿ. ಈ ದಿನ ಮಾಡುವ ಎಲ್ಲ ಕಾರ್ಯಗಳು, ಇವರ ಕೆಲಸಗಳು ಸಫಲವಾಗಲಿ. ಇವರ ಪ್ರಯಾಣಗಳು ಆಶೀರ್ವಾದವಾಗಲಿ. ಯೇಸುವೇ, ಇವರನ್ನು ನಿಮ್ಮ ಆತ್ಮರಿಂದ ತುಂಬಿ ಅಭಿಷೇಕಿಸಿ, ನಿಮ್ಮ ಕೃಪೆಯಿಂದ ಇವರನ್ನು ತುಂಬಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್. ಆಮೇನ್. ಆಮೇನ್.
ಆಮೇನ್.